ಬಾ ವಿಜಯ್, ಆತುರದಿಂದ ಆಗಮಿಸಿದ ವಿಷಯವೇನು?
ನಾನು ಮದುವೆಯಾಗಲು ಬಯಸುವೆನಣ್ಣ.
ಈ ಸಂತೋಷದ ವಿಷಯವನ್ನು ಹೇಳಲು ಇಷ್ಟು ಸಂಕೋಚವೇ? ನಮ್ಮ ರಾಜ ಮನೆತನಕ್ಕೆ ಸರಿದೂಗುವ ಮನೆತನದಲ್ಲಿ ನಿನಗೆ ಒಪ್ಪಿಗೆಯಾದ ಕನ್ಯೆಯನ್ನು ತಂದು ಮದುವೆ ಮಾಡುವೆ, ಆಯಿತೇ?
ವಿಷಯ ಬೇರೆದಿದೆ ಅಣ್ಣ. ಗುಣದಿಂದ ಕನ್ಯನ್ನಾರಿಸದೆ, ಹಣದಿಂದ ಕನ್ಯನ್ನಾರಿಸದೆ, ಗುಣದಿಂದ ವಧುವನ್ನಾರಿಸಿದ್ದೇನೆ. ಬಡವರ ಹುಡುಗಿ ನಡೆ ನುಡಿಯಲ್ಲಿ ಅಪ್ಪಟ ಅಪರಂಜಿ.
ಅಂದರೆ ನಿನ್ನ ಮನವನ್ನು ಅಪಹರಿಸಿದ ಪುಷ್ಪಭಾವದೊಂದು ನಾನು ತಿಳಿಯಬಹುದೇ?
ಕಮಲನ ಕಮಲ, ಬಡವರೆಂಬ ಕೆಸರಿನಲ್ಲಿ ಹುಟ್ಟಿ ಬೆಳೆದರು ತನ್ನ ಸೌಂದರ್ಯದಿಂದ ಶ್ರೀಮಂತರ ಮನ ಹರಳಿಸಿದ ಕಮಲ, ಬ್ರಹ್ಮ ಸರಸ್ವತಿಯರಿಗೆ ವಾಸ ಮಾಡುವ ಅನುಮತಿತ್ತ ಕಮಲ.
ನಿನ್ನ ಮಾತಿನ ಅರ್ಥ?
ನನ್ನ ಬಾಲ್ಯದ ಸ್ನೇಹಿತ ಚಂದ್ರುಳಿನ ತಂಗಿ ಕಮಲ, ನಿನ್ನ ಬಾಲ್ಯದ ಸ್ನೇಹಿತ ರಘುವಿನ ಸೋದರಿ ಕಮಲ.
ಓಹೋ, ಹೊತ್ತಿನ ತುತ್ತಿಗಾಗಿ ಕತ್ತೆಯಂತೆ ದುಡಿಯುತ್ತಿರುವ ಆ ಚಂದ್ರುವಿನ ತಂಗಿ ಕಮಲೆಯೇ? ದುಡಿಯಲಾಗದೆ ನಾಯಿಯಂತೆ ಇಡೀ ಅನ್ನಕ್ಕಾಗಿ ನನ್ನ ಆಶ್ರಯಿಸಿದ ಆ ರಘುವಿನ ಸಹೋದರಿ ಕಮಲೆಯೇ?
ಹೌದಣ್ಣ, ಲಕ್ಷ್ಮಿಯಿಂದ ವಂಚಿತರಾಗಿ ಬಡವರೆಂಬ ಕೆಸರಿನಲ್ಲಿ ಹುಟ್ಟಿ ಬೆಳೆದರು ಕೆಸರಿನಲ್ಲಿ ಸಿಲುಕಿ ಹೊರಬರಲು ಒದ್ದಾಡುತ್ತಿರುವ ಚಿನ್ನದ ಕಮಲ.
ಜಾಣ ಬಡ ಹುಡುಗಿ, ಚಿನ್ನದ ಮೀನಿಗೆ ಮೋಹದ ಗಾಳ. ವಿಜಯ್, ನಿನ್ನ ಮುಗ್ಧತೆಯನ್ನು ಕೆರಳಿಸಿ ತನ್ನ ಸೌಂದರ್ಯವನ್ನು ಅರಳಿಸಿ ಈ ಮನೆಯ ಸಿರಿಯನ್ನು ಮೋಸಿ ಮೋಸದ ಪ್ರೇಮದ ಬಾಣಗಳನ್ನು ಬಿಡ್ತಾರೆ ಆ ಕಪಟ ವೇದ ಕಮಲೆ. ಇಂಥ ಹುಚ್ಚು ವಿಚಾರಗಳಿಗೆ ಬೆಲೆ ಕೊಡುವುದನ್ನು ಬಿಟ್ಟು ಬಿಡು. ನಿನಗನುರೂಪವಾದ ಕನ್ಯೆಯನ್ನು ಒಳ್ಳೆಯ ಮನಸ್ಸಲ್ಲಿ ನೋಡೋಣ.
ಇಲ್ಲಣ್ಣ, ಸರ್ವ ವೇದದಲ್ಲಿ ಅಕ್ಕ ಸಾರಿಗೆ ಅಂತ ಪರೀಕ್ಷೆಯ ಪುಟಕ್ಕಿಕ್ಕಿದರು ಕಲ್ಮಶವಿಲ್ಲದೆ ಬೆಳಗುವ ಚಿಕ್ಕ ಚೊಕ್ಕ ಚಿನ್ನವದು.
ಚಿನ್ನ ತುಕ್ಕು ಹಿಡಿದಿರುವ ಕಬ್ಬಿಣ ಚಿನ್ನವಂತೆ. ವಿಜಯ್, ಗಟ್ಟಿ ವಜ್ರವನ್ನೇ ಕೊಂಡುಕೊಳ್ಳುವ ಶಕ್ತಿ ನಮ್ಮಲ್ಲಿರುವಾಗ ಆ ತುಕ್ಕು ಹಿಡಿದಿರುವ ಕಬ್ಬಿಣದ ಸಾವಾಸ ನಮಗೇಕೆ ಬೇಕು?
ನಾನು ಅವಳನ್ನು ಮನಸಾರೆ ಮೆಚ್ಚಿ ನನ್ನ ಮನದಾಗರದಲ್ಲಿ ಅಡಿಯಿಡಲು ಮಾತು ಕೊಟ್ಟಿದ್ದೇನೆ.
ಏಯ್! ಈ ಕುಬೇರ ನಾಗರದಲ್ಲಿ ಅಡಿಯಿಡುವ ಯೋಗ್ಯತೆ ಆ ಬಡ ಭಿಕಾರಿಗಳಿಗೆ ಒಂದು ಅಂಗುಷ್ಟಕ್ಕಾದರೂ ಇದೆ?
ಇಲ್ಲದಿರಬಹುದು, ಆದರೂ ಮಾತು ಕೊಟ್ಟಾಗಿದೆ, ತಪ್ಪಲಿಷ್ಟವಿಲ್ಲ.
ಕೊಟ್ಟ ಮಾತನ್ನು ನಡೆಸುವ.
ನೀನೇನೋ ರಾಜ್ಯ ಬಿಟ್ಟ ಸತ್ತಿರ್ತೇನೆ. ಏನೋ ಬುದ್ಧಿಮಾಂದನಾಗಿ ಮಾತು ಕೊಟ್ಟಿರಬಹುದು, ಅಂದ ಮಾತ್ರಕ್ಕೆ ಅವಳನ್ನೇ ವಿವಾಹವಾಗಬೇಕೆಂಬ ಕಾನೂನೇನಾದರೂ ಇದೆಯೇ? ವಿಜಯ್, ನೀನೇ ನಿಜವಾಗಿ ಆಲೋಚನೆ ಮಾಡಿ ಹೇಳು. ನಮ್ಮ ರಾಜ ಅಂತಸ್ತಿಗೆ ತಕ್ಕಂತೆ ನಡೆದುಕೊಳ್ಳುವ ನೈಪುಣ್ಯತೆ ಆ ದರಿದ್ರ ಕಣ್ಣಿಗೆ ಬಂದಿದೆ.
ಅಂತಸ್ತು ಅಂತಸ್ತು ಅಂತಸ್ತಿನ ಶಿಖರವನ್ನೇರಕ್ಕೆ ಕುಳಿತಿರುವೆನ? ಮನುಷ್ಯ ಮನುಷ್ಯರಲ್ಲಿ ಯಾವ ಅಂತಸ್ತಣ್ಣ? ನೀತಿ ನಡವಳಿಕೆ ಅಂತಸ್ತು ಸರಿಯಾಗಿದ್ದರಾಯ್ತು. ಒಮ್ಮೆ ಇಲ್ಲಿ ಒಮ್ಮೆ ಅಲ್ಲಿ ಹರಿಯುವುದು ಹಣದ ಅಂತಸ್ತನ್ನು ಏಕೆ ನೋಡುವೇಣ? ಗುಣದ ಅಂತಸ್ತು ನೋಡೋಣ. ಗುಣ ಶಂಕದ ಹಾಗೆ ಅದು ಬೆಂಕಿ ಒಳಗಾಕಿ ಅದಷ್ಟು ಕಾಯಿಸಿದರು ಅದರ ಬಣ್ಣ ಬದಲಾಗದು. ಆದರೆ ನಿನ್ನ ಹಣದ ಕಾಗದದ ಕಟ್ಟನ್ನಾಕಿ ನೋಡೋಣ, ನಿನಗೆ ಸಿಗುವುದು ಬರೀ ಬೂದಿ ಮಾತ್ರ. ನೀನೇಕೆ ಅಂತ ಬೂದಿಗೆ ಮರಳಾಗುವೆ?
ವಿಜಯ್, ವೇದಾಂತವನ್ನು ಸಾಕು ಮಾಡು.
ಯಾವುದನ್ನ ವೇದಂತ? ಬೆಳಗದ್ದು ನೆನೆಯುವ ಆ ಶಿವನೇ ಹಣವನ್ನು ಸುಟ್ಟು ಅದರ ಬೂದಿಯನ್ನು ಮೈಗೆ ಬೆಳೆದು ಆ ಶಂಖವನ್ನು ಊದಿ ಹತ್ತಿದಾಗ ಅವನು ಸೃಷ್ಟಿಸಿದ ಈ ಹುಲ್ಲು ಜೀವಕ್ಕೆ ಅಣ್ಣ ಹಣದ ಆಸೆ. ಬಾ ಅಣ್ಣ ಬಾ, ಹಣದ ಬಿರುಗಾಳಿಯಲ್ಲಿ ತೂರಿ ಹೋಗದೆ ಗುಣದ ತಂಗಾಳಿಯಲ್ಲಿ ತೇಲಾಡೋಣ ಬಾ.
ವಿಜಯ್ ವಿಜಯ್ ವಿಜಯ್, ಸಿಟ್ಟು ಕೆಟ್ಟದಾಗಿ ಬೆಟ್ಟದೆತ್ತರ ಬೆಳೆದರು ತಮ್ಮನೆಂಬ ಮಮತೆಯಿಂದ ತಡೆ ಹಿಡಿದು ಕೊನೆಯದಾಗಿ ಹೇಳಿ ಕೇಳು, ನನಗೆ ಈ ಸಂಬಂಧ ತಿಲ ಮಾತ್ರ ಇಷ್ಟವಿಲ್ಲ. ಒಂದು ಕಾಲಕ್ಕೆ ಈ ನಾಡನ್ನೇ ಆಳಿದ ನಾವು ಯಕಕ್ಷಿತ ಒಬ್ಬ ಬಡ ಬಿಕಾರಿಯೊಂದಿಗೆ ಬಿಗತನ ಮಾಡಿ ಈ ಸಮಾಜ ನಗೆಪಾಡಲಿಗೆ ಈಡಾಗಲಿಕ್ಕೆ ನಾನು ಇಚ್ಛಿಸುವುದಿಲ್ಲ. ನಿನ್ನ ಹಣವನ್ನು ಬಿಟ್ಟು ಹೂ ಅನ್ನುವುದಾದರೆ ಆ ಕಮಲಗಿಂತ ಸಾವಿರ ಪಟ್ಟು ಸುಂದರ ಸುಕುಮಾರಿಯನ್ನು ತಂದು ಮದುವೆ ಮಾಡುವೆ, ವಿಚಾರಿಸು.
ನಮ್ಮಣ್ಣನಿಗೆ ಅಂತಸ್ತಿನ ಹುಚ್ಚು ಅತಿ ಹೆಚ್ಚಾಗಿದೆ. ಈ ವೇಳೆಯಲ್ಲಿ ಹೆಚ್ಚು ವಿಚಾರಿಸಿ ಹೆಚ್ಚಿಸಿ ಘರ್ಷಣೆಗೆ ಅವಕಾಶ ಮಾಡುವುದು ಬೇಡ. ಸಮಯ ಸಿಕ್ಕಾಗ ಮತ್ತೊಮ್ಮೆ ಮಾತಾಡಿದರಾಯಿತು. ಆಗಲಣ್ಣ, ನೀನು ಹೇಳಿದ್ದನ್ನು ನಾನು ವಿಚಾರಿಸುವೆ, ನಾನು ಹೇಳಿದ್ದನ್ನು ನೀನು ವಿಚಾರಿಸು.